Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ ನೋಡ್ರಿ. ಇವಾಗಂತೂ ಇವತ್ತು ಎಲ್ಲರೂ ಆರಾಮದೀವಿ. ಬರೀ ಇವತ್ತು ಸೋಮವಾರ ಸಾಯಂಕಾಲ ಐದು ಗಂಟೆಗೆ ಎರಡು ನಿಮಿಷ ಕಡಿಮೆ ಐತಿನ, ಐದು ಗಂಟೆ ಆಗಕ್ಕೆ ಬಂದೈತಿ. ಲಾಗ್ ಬೆಳಿಗ್ಗೆಯಿಂದ ಮಾಡಿದ್ದಿಲ್ಲ, ಸ್ವಲ್ಪ ಮಾಡ್ಕೊಂಡಿದ್ದೆ ಬೆಳಿಗ್ಗೆ, ಅದನ್ನು ನಿನ್ನೆ ವಿಡಿಯೋದೊಳಗೆ ಶೇರ್ ಮಾಡಿಕೊಂಡೆ. ಹಾಗಾಗಿ ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಲಾಗ್ ಸ್ಟಾರ್ಟ್ ಮಾಡಿದೆ. ಕೆಲಸ ಹ್ಞೂ ಕೆಲಸ ಎಲ್ಲ ಆಯಿತು. ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ಅಡುಗೆ ಮನೆ ಎಲ್ಲ ಕ್ಲೀನ್ ಆಗೈತಿ ಕ್ಲೀನ್ ಆಗೈತಿ. ನಮ್ಮ ನಾವೇ ಇಲ್ಲೇ ಕುತ್ಕೊಂಡಾಳ ಇರ್ರಿ. ಒಟ್ಟಿನಲ್ಲಿ ನಾನು ವಿಡಿಯೋ ಮಾಡಬಾರ್ದು, ಮಾತಾಡಬಾರ್ದು, ಹೌದಿಲ್ಲ? ಹಾಂ, ಇಲ್ಲದಲ್ರಿ ಈಕಿನ ಆವಾಜ್ ಮಾಡಿದ್ದು. ಈಕಿನ ನೋಡ್ರಿ, ಹಿಡ್ಕೊಂಡವ್ರಿ, ಈಕಿನ ಹಿಡ್ಕೊಂಡವ್ರಿ, ಬಂದು ಹಿಡ್ಕೊಂಡವ್ರಿ. ನಮ್ಮ ನಾವೇನ ನಗ್ತಾಳ ನೋಡ್ರಿ, ಹಿ ಹಿ ಅಂತ ನೋಡ್ರಿ. ಓಕೆ ಫ್ರೆಂಡ್ಸ್, ಬರ್ರಿ ಇವತ್ತಿನ ವ್ಲಾಗ್ ಈಗ ಸ್ಟಾರ್ಟ್ ಮಾಡೀನಿ, ನೋಡೋಣ. ಇನ್ನು ಇವಾಗ ಸ್ಟಾರ್ಟ್ ಮಾಡೀನಿ, ಎಲ್ಲಿಗೆ ಮುಗಿತೈತೋ, ಇವತ್ತು ಮುಗಿತೈತೋ ನಾಳೆಗೆ ಮುಗಿತೈತೋ ಗೊತ್ತಿಲ್ಲ. ಹ್ಞೂ ಹ್ಞೂ ಕನ್ನಡ ನೋಡ್ಕೊ ಕನ್ನಡ ನೋಡ್ಕೊಂತ ನಿಂದ್ರಕ್ಕೆ ಹೋದ್ಲು. ಸ್ಟಾರ್ಟ್ ಮಾಡೀನಿ. ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮೊನ್ನೆ ನಾನು ನನ್ನ ಮುಖದ ಮ್ಯಾಗಿಂದ ಬಂಗ್ ಹೋಗೈತಿ, ನಾವೊಂದು ಕ್ರೀಮ್ ಯೂಸ್ ಮಾಡ್ತೀನಿ ಅಂತ ಎಲ್ಲ ಹೇಳೀನಿ, ಡಿಟೇಲಾಗಿ ಹೇಳೀನಿ. ಆದ್ರೂ ವಿಡಿಯೋನ ಡಿಟೇಲಾಗಿ ನೋಡ್ರಲ್ಲ, ಪೂ ಸ್ಕಿಪ್ ಮಾಡದೆ ನೋಡಿ ನೋಡಿ ಸ್ಕಿಪ್ ಮಾಡದೆ ನೋಡಿರಂಗಿಲ್ಲ. ಆಮೇಲೆ ಸ್ಕಿಪ್ ಮಾಡಿ ಮಾಡಿ ವಿಡಿಯೋ ನೋಡ್ತಾರೆ ನೋಡಿರಿ, ಅಂಥವ್ರಿಗೆ ಮಾಹಿತಿಗಳು ಗೊತ್ತಾಗಿರಂಗಿಲ್ಲ ನಾ ಹೇಳಿರುವಂಥದ್ದು. ಅದಕ್ಕೆ ನೀವು ಹಚ್ಚುವಂಥ ಕ್ರೀಮ್ ತೋರಿಸ್ರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ಯಾರ. ನಾನು ಅದು ನಾ ಯೂಸ್ ಮಾಡುವಂಥ ಕ್ರೀಮ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟ್ಯಾಗ್ ಮಾಡಿದ್ದೆ, ಯಾರಾದರೂ ತೊಗೊಳೋರು ಇದ್ರೆ ತೊಗೊಳ್ಳಿ ಅಂತ ಹೇಳ್ಬಿಟ್ಟು. ಆದ್ರೂ ಅವರಿಗೆ ಗೊತ್ತಾಗಿಲ್ಲ ಅನ್ಸುತ್ತೆ, ಅದಕ್ಕೆ ಕ್ರೀಮ್ ತೋರಿಸ್ತೀನಿ. ಏನು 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 ಜುಟ್ಲಿ ಪೇರಿ ಜುಟ್ಲಿ ಪೇರಿ ನಮ್ಮೂರ ಕಡೆ ಹಿಂಗೆ ಜುಟ್ಲು ಹಾಕ್ಕೊಂಡ್ರೆ ಜುಟ್ಲಿ ಪೇರಿ ಅಂತಿದ್ರು ಸಣ್ಣ ಹುಡುಗರಿಗೆ. ಹಾಯ್ ಹಾಯ್ ಮ್ಯಾಮ್, ಹ್ಞೂ ಹಾಯ್ ಮಾಡ, ಹಾಯ್ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾನು ಆರಾಮಾಗೀನಿ ಅಂತ ಹೇಳುವ, ಆರಾಮಾಗೀನಿ ಅಂತ ಹೇಳ. ಹ್ಞೂ ನವ್ಯಾಗ ಅದನ್ನ ಕುಡಿಸ್ರಿ, ನವ್ಯಾಗ ಇದನ್ನ ಕುಡಿಸ್ರಿ, ನವ್ಯಾಗ ಅದನ್ನ ಹಚ್ರಿ, ನವ್ಯಾಗ ಇದನ್ನ ಹಚ್ರಿ, ಕಿವ್ಯಾಗ ಹಳ್ಳಿ ಇಡ್ರಿ. ಏನು ನವ್ಯಾಗ ಕಮೆಂಟ್ ಹಾಕೋದ ಹಾಕೋದು ಎಲ್ಲರೂ ನವ್ಯಾನ ಬಗ್ಗೆ ಆರಾಮಾಗಿರ್ಲಿಕ್ಕಿ ಅಂತಂದು, ಅಯ್ಯೋ ಪಾಪ ಅಂತಂದ್ರು ಕೆಲವೊಬ್ರು.
ಫುಲ್ ಮಳೆ ಫ್ರೆಂಡ್ಸು. ಶನಿವಾರ, ಐತಾರ, ಸೋಮವಾರ ಮೂರು ದಿನದಿಂದ ಮಳೆ ಹಿಂಗೆ ಹಚ್ಚಿ ಹೊಡ್ಯಾಕತ್ತೈತಿ. ಹಾಂ, ನಮಿತಾ ಇನ್ನೇನು ಬರ್ತಾಳೆ, ಕೊಡಿ ತೊಗೊಂಡು ಹೋಗ್ಬೇಕು ಅನ್ಕೊಂಡೆ, ಮತ್ತು ಈಕಿನ ಹೆದರ್ತಾಳೆ ಅವಾಗಲೇ. ಇನ್ನು ಮಾಡಾಗಿ ಈಕಿನ ಅಲ್ಲಿ ನಿಂದ್ರಿಸ್ಬಿಡ್ತೀನಿ. ನಾನು ಮಾತಾಡೋದಕ್ಕಿಂತ ಈಕಿ ಆವಾಜಕ್ಕೆ ಜಾಸ್ತಿ ಕೇಳಿಸ್ತೈತಿ. ನಿಂತ ಮಾಡಾಗಿತ್ತು, ಬಟ್ಟೆ ತೊಗೊಂಬರಕ್ಕೆ ಹೋಗಿದ್ದೆ. ಕಿಲಿ ಹಾಕ್ಕೊಂಡು ಹೋಗ್ತೀನಿ, ಹೋಗ್ಬೇಕಾದ್ರೆ ಬಂದು ಕಿಲಿ ತೆಗಿತೀನಿ. ಹೋಗ್ಬೇಕಾದ್ರೆ ಸುಮ್ಮನೆ ಇದ್ಲು. ಪ್ರತಿ ಸಲನೂ ಹಿಂಗೆ ಮಾಡ್ತೀನಿ, ಕಿಲಿ ಹಾಕ್ಕೊಂಡು ಹೋಗಿ ಬಟ್ಟೆ ತೊಗೊಂಬಂದು ವಾಪಸ್ ಬಂದ್ಬಿಡ್ತೀನಿ. ಇವತ್ತು ಕಿಲಿ ತೆಗೆದು ಒಳಗೆ ಬರ್ಗಿರ ಆ ಅಂತ ಅಳಕ್ಕೆ ನಿಂತ್ಲು. ಯಾಕೋ ಏನು ಹೆದರಿದ್ಲ ಏನೈತೆ ಗೊತ್ತಿಲ್ಲ. ನಾವೇ ಅನ್ಕೊಂತನ ಬರ್ತಿದ್ದೆ ಪ್ರತಿ ಸಲ, ಬಟ್ ಈ ಸಲ ಹಂಗೆ ಡ ದಡಕ್ಕನ ಕದ ತೆಗೆದ್ನಲ್ಲ, ಅದಕ್ಕೆ ಏನಾರು ಹೆದರಿದ್ಲ ಏನ ಅಳಾಕುಂತಿದ್ಲು. ಅದಕ್ಕೆ ನಾನು ಏನು ಮಾಡ್ತೀನಿ, ನಮ್ಮ ಮನೆಯವ್ರು ಬಂದ ಮೇಲೆ ಬಟ್ಟೆ ಒಣ ಹಾಕಿ ಬರ್ತೀನಿ, ಇಲ್ಲಾಂದ್ರೆ ಯಾರು ಇದ್ದಾಗ ಬನ್ಯ ನಮಿತ ಬಂದ ಮೇಲೆ ಬಟ್ಟೆ ಒಣ ಹಾಕಿ ಬರ್ತಿದ್ದೆ. ಇವತ್ತು ಮಾಡೋಂದಾಗಿತ್ತಲ್ಲ, ನಿನ್ನೆ ಹಾಕಿದ್ದೆ ಅವನ ಬಟ್ಟೆನ, ಬೆಳಿಗ್ಗೆ ಹಾಕಿದ್ದೆ ನಿನ್ನೆ ಒಂದು ಹನ್ನೊಂದು ಗಂಟೆಗೆ. ಮಳೆ ಬಂದು ತೋದ್ಬಿಟ್ಟಿದ್ವು. ಮತ್ತು ಇವತ್ತು ಒಂದು ಸ್ವಲ್ಪ ಬಿಸಿಲಿತ್ತು ಬೆಳಿಗ್ಗೆ ಒಂದು ಹತ್ತು ಹನ್ನೊಂದು ಗಂಟೆ ಮಟ್ಟ ಬಿಸಿಲಿತ್ತಲ್ಲ, ಒಂದು ಸ್ವಲ್ಪ ಒಣಗಿರ್ತಾವು, ಹೋಗಿ ತೊಗೊಂಬಂದ್ರತ್ತು. ಮಾಡಿ ಬೇರೆ ಆಯಿತು. ನಮಿತ ಬಂದ್ಲು, ಗೇಟ್ ಸೌಂಡ್ ಆತು, ಕದ ತೆಗೆದ್ಬಿಡ್ತೀನಿ ರೀ. ಮಾಡಾಗಿತ್ತಲ್ಲ, ಹೋಗಿ ಬಟ್ಟೆ ತೊಗೊಂಬಂದ್ಬಿಟ್ಟೆ. ತೊಗೊಂಬಂದು ಸ್ವಲ್ಪ ನಮ್ದು ಚೂರು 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 ಅಲ್ಲೇ ಇಡು. ಇದು ಬಟ್ಟೆ ಸ್ಟ್ಯಾಂಡಿಗೆ ತಂದು ಹಾಕಿದೆ, ಉಳ್ಕೊಂಡು ನನ್ನ ಬಟ್ಟೆ ಎಲ್ಲ. ನಾನೇನಾದರೂ ಮಳೆ ಬರೋದಿಲ್ಲ ಅಂತ ಬಿಟ್ಟಿದ್ದೆ, ಎಲ್ಲ ಬಿಟ್ಟಿದ್ದು. ನಮಿತ ಬಂದು ಅದಕ್ಕೆ ನೋಡೋಕೆ ಖುಷಿ ಎಷ್ಟೈತಿ ನೋಡ್ರಿ. ಇದು ನಾನು ಯೂಸ್ ಮಾಡುವಂಥ ಕ್ರೀಮ್ ಇದು ಲ್ಯಾಕ್ಮಿ ಪೀಚ್ ಮಿಲ್ಕ್. ಇದು ನಿಮ್ಗೆ ಆನ್ಲೈನ್ ಒಳಗೂ ಸಿಗುತ್ತಾ, ಆ ಇದು ನಿಮ್ಗೆ ಆನ್ಲೈನ್ ಒಳಗೂ ಸಿಗುತ್ತಾ. ಆಮೇಲೆ ಡಿ ಮಾರ್ಟಲ್ಲೇ ನಾನು ತರೋದು ಇದನ್ನು, ಮೆಡಿಕಲ್ ಶಾಪು. ಡಿ ಮಾರ್ಟಿಗೆ ಹೋಗಿಲ್ಲ ಭಾಳ ದಿವಸ ಆಗಿತ್ತು, ಹಾಗಾಗಿ ಈ ಸಲ ನಾನು ಡಿ ಮಾರ್ಟ್ ಇದು ಮೆಡಿಕಲ್ ಶಾಪ್ನಾಗ ತಂದೆ. ಚೆನ್ನಾಗೈತಿ, ಮುಖನ ಒಂಥರ ಚೆನ್ನಾಗಿ ನಮ್ಮ ಮುಖ ಒಂದು ಸ್ವಲ್ಪ ಶೈನಿಂಗ್ ಆಗಿ, ಆಮೇಲೆ ಮುಖದ ಮೇಲೆ ಒಂಥರ ಒಣಗಿರೋ ಥರ ಕಾಣೋದಿಲ್ಲ, ಫ್ರೆಶ್ ಫೀಲ್ ಕೊಡುತ್ತೆ ಇದು ಹಚ್ಕೊಂಡ್ಮೇಲೆ. ಹಾಗಾಗಿ ನಾನು ಸ್ನಾನ ಮಾಡಿದ ತಕ್ಷಣ ಹಚ್ಕೊತೀನಿ, ಮತ್ತೆ ಹೊಳ್ಳಿ ಯಾವಾಗ ಹಚ್ಕೊಳಕ್ಕೆ ಹೋಗಲ್ಲ. ಆಮೇಲೆ ಒಬ್ಬರು ಸಿಸ್ಟ್ರ್, ಕಾವ್ಯ ಸಿಸ್ಟ್ರ್ ವಾಟ್ಸಪ್ಪಲ್ಲಿ ಅದನ್ನು ಫೋಟೋ ಕಳಿಸ್ರಿ ಅಂದ್ರೆ ಕಳಿಸಿದ್ದೆ. ಅದು ಡ್ರೈ ಸ್ಕಿನ್ನಿಗೆ ಆಗಿ ಬರುತ್ತೋ ಇಲ್ಲೋ, ಆಯ್ಲಿ ಸ್ಕಿನ್ನಿಗೆ ಆಗಿ ಬರುತ್ತೋ ಇಲ್ಲ ಅಂತ ಕೇಳಿದರು. ನಂದಂಕರ ಡ್ರೈ ಸ್ಕಿನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ, ನನಗೇನೂ ಆಗಿಲ್ಲ, ಚೆನ್ನಾಗೈತಿ. ಜಾಸ್ತಿ ಆಯ್ಲಿ ಆಯ್ಲಿ ಇಲ್ಲ, ಅದು ಅಷ್ಟೊಂದು ಆಯ್ಲಿ ಇಲ್ಲ. ಹಾಗಾಗಿ ಡ್ರೈ ಸ್ಕಿನ್ನು ಇದ್ದವ್ರಿಗೆ ಚೆನ್ನಾಗೈತಿ. ಮತ್ತು ಆಯ್ಲಿ ಸ್ಕಿನ್ದವ್ರಿಗೆ ಏನಾಗುತ್ತೋ ಗೊತ್ತಿಲ್ಲ, ಯಾಕಂದ್ರೆ ನಾನು ಡ್ರೈ ಸ್ಕಿನ್ ನೋಡಿರಿ. ಆಯ್ಲಿ ಸ್ಕಿನ್ದವ್ರಿಗೂ ಅಡ್ಜಸ್ಟ್ ಆಗುತ್ತೆ ಅನ್ಕೊತೀನಿ, ಯಾಕಂದ್ರೆ ಅದು ಜಾಸ್ತಿ ಸ್ಟಿಕ್ಕಿ ಸ್ಟಿಕ್ಕಿ ಇಲ್ಲ, ಸ್ವಲ್ಪ ಚೆನ್ನಾಗೈತಿ ಕ್ರೀಮ್ ಮಾತ್ರ ಚೆನ್ನಾಗೈತಿ. ನಾನು ಹಚ್ಕೊತೀನಿ, ನಮ್ಮ ನಮಿತಾನ ಹಚ್ಕೊತಾಳೆ, ನಮ್ಮ ನವ್ಯಾಗೂ ಕೂಡ ಹಚ್ತೀನಿ ನಾನು.
ಇವಾಗ ಒಂದು ವರ್ಷದಿಂದ, ಈ ವರ್ಷದಿಂದ ಆಕಿನೂ ಹಚ್ಕೊಳಕತ್ತಾಳ. ಹಾಗಾಗಿ ಏನವ ನೀವು ಬೇಕಂದ್ರೆ ತೊಗೋಬೋದು ಅದನ್ನು. ನಾ ಬೇಕಂದ್ರೆ ಲಿಂಕನ್ನು ಟ್ಯಾಗ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ತೊಗೊಂಡು ಯೂಸ್ ಮಾಡಿ ನೋಡಿರಿ, ನಿಮ್ಗೆ ಗೊತ್ತಾಗುತ್ತೆ ಅದ್ರದ್ದು. ಚೆನ್ನಾಗಿದ್ರೆ ಯೂಸ್ ಮಾಡಿರಿ, ಇಲ್ಲಾಂದ್ರೆ ಚಿಕ್ಕದು ಬರುತ್ತೆ. ಫಸ್ಟ್ಗೆ ಒಂದು ಚಿಕ್ಕ ತರಿಸ್ಕೊಂಡು ನೀವು ಹಚ್ಕೊಂಡು ನೋಡಿರಿ. ಆಮೇಲೆ ನಿಮ್ಗೆ ಅಡ್ಜಸ್ಟ್ ಆಯಿತು ಅಂದ್ರೆ ಕಂಟಿನ್ಯೂ ಮಾಡಿರಿ, ನಿಮ್ಗೆ ಅಡ್ಜಸ್ಟ್ ಆಗಿಲ್ಲ ಅಂದ್ರೆ ಸ್ಟಾಪ್ ಮಾಡಿರಿ, ಏನು ಮಾಡೋಕ್ಕಾಗಲ್ಲ. ಚಿಕ್ಕವು ಬರ್ತಾವೆ, ತರಿಸಿ ನೋಡಿರಿ, ಚಿಕ್ಕ ಚಿಕ್ಕದು, ಇದ್ರಕ್ಕಿಂತ ಚಿಕ್ಕದು ಬರುತ್ತೆ, ಸೈಜ್ ಮೇಲೆ ಐತಿ. ಓಕೆ, ಈಗ ಕಂಟಿನ್ಯೂ ಮಾಡ್ತೀನಿ ವ್ಲಾಗು. ಆಲ್ರೆಡಿ ನಾನು ಎಲ್ಲ ಕೆಲಸ ಮುಗಿಸಿದೆ ಅಂತ ಹೇಳಿದ್ನಲ್ಲ, ಎಲ್ಲ ಕೆಲಸ ಮುಗಿಸೀನಿ. ಕಾಳು ಕುದಿಸಿಟ್ಟಿನಿ, ಅಲಸಂದಿ ಕಾಳು. ರೊಟ್ಟಿ ತಿನ್ನಂಗೆ ಅನಿಸ್ಬಿಟ್ಟೈತಿ, ಹೊರಗೆ ಬೇರೆ ಮಳೆ ಚಳಿ <laughs> ಜಾಸ್ತಿ ಐತಿ, ಬಿಸಿ ಬಿಸಿ ರೊಟ್ಟಿ ಅಲಸಂದಿ ಕಾಳು ಪಲ್ಯ ತಿನ್ಬೇಕಂತ ಅನಿಸೈತಿ. ಅದಕ್ಕೆ ಅಲಸಂದಿ ಕಾಳು ಆವಾಗ್ಲೇ ಕುದಿಸಿಟ್ಟಿನಿ. ಇಷ್ಟೊತ್ತಿಗೆ ಅಡುಗೆನ ಆಗಿ ಹೋಕಿತ್ತು ಮಾಡಿದ್ರೆ. ಈಕಿದ್ ಬೇರೆ ಕೆಲಸ ಇರ್ತಾವಲ್ರಿ ನಡ್ಬರ್ಕ, ಈಕಿವು ಎಲ್ಲ ಕೆಲಸ ಮುಗಿಸಿ ಮನೆ ಕೆಲಸ ಮುಗಿಸಿದೆ. ಈಗ ಬರ್ರಿ ಮಾಡ್ತೀನಿ ರೊಟ್ಟಿ ಮತ್ತು ಅಲಸಂದಿ ಕಾಳು ಪಲ್ಯ. ಏನು ಬೇಗ ಬೇಗ ಮಾಡ್ಕೊಂಡ್ರಾತು ನಮ್ಗೆ ಮೂರು ಮಂದಿಗೆ. ಆಕಿನೂ ಒಂದು ರೊಟ್ಟಿ ಇಲ್ಲಾಂದ್ರೆ ಎರಡು ರೊಟ್ಟಿ ತಿಂತಾಳೋ ಇಲ್ಲ ಆಕಿದು ಹೇಳೋಕ್ಕಾಗಲ್ಲ. ರೊಟ್ಟಿ ಇಷ್ಟ ಇಲ್ಲ ನನಗಂತ ಹೇಳ್ತಾಳೆ. ಒಳ್ಳೇದದು, ಎಷ್ಟು ಗಟ್ಟಿಯಾಗಿರ್ತೀವಿ ಮನುಷ್ಯರು ರೊಟ್ಟಿ ತಿಂದರೆ. ನಾವೇ ಅಂತೂ ತಿಂತಾಳೆ ಬಿಡ್ರಿ, ಹಸ್ಕೊಂಡ್ರೆ ಆಕಿ ಎಲ್ಲ ಊಟ ಮಾಡ್ತಾಳೆ ಈಗ, ಹಾಗೇನಿಲ್ಲ. ಬರ್ರಿ ಕಂಟಿನ್ಯೂ ಮಾಡ್ತೀನಿ ವ್ಲಾಗು. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ಏನು ಗೊತ್ತಾ, ತರಕಾರಿ ಏನಿಲ್ಲ ಮನ್ಯಾಗ, ಒಂದೇ ಕ್ಯಾರೆಟು ಒಂದಿಷ್ಟು ಇವು ಅದಾವ ಬೀನ್ಸ್, ಅದನ್ನು ಹಾಕಿ ನೀನು ಪಲಾವ್ ಮಾಡಿದ್ದೆ. ಒಂದು ಸ್ವಲ್ಪ ಉಳ್ಸಿನಿ, ಜಾಸ್ತಿ ಹಾಕಿದ್ರೆ ತಿನ್ನೋಕ್ಕಾಗಲ್ಲ ನೋಡ್ರಿ ತರಕಾರಿನ. ಹಾಗಾಗಿ ತರಕಾರಿ ಏನೂ ತರಿಸ್ಕೊಂಡಿಲ್ಲ ನಾನು ಇವತ್ತು. ಈ ಸಲ ನಮ್ಮ ಮನೆಯವ್ರು ಹೊರಗೆ ಹೋಗ್ಯಾರಲ್ಲ, ಯಾಕಂದ್ರೆ ಸುಮ್ಮನೆ ನಾವು ಮೂರು ಮಂದಿಗೆ ಅದನ್ನ ಇದನ್ನ ಏನಾದರೂ ಮಾಡ್ಕೊಂಡು ತಿಂದ್ಬಿಡ್ತೀವಿ, ಅವರಿದ್ರೆ ಎಲ್ಲ ನೀಟಾಗಿ ಮಾಡ್ತೀವಿ. ಅದಕ್ಕೆ ಅವ್ರು ಬಂದ ಮೇಲೆ ತರಕಾರಿ ತರಿಸ್ಕೊಂಡ್ರಾಯ್ತು ತರಕಾರಿ ತರಿಸ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಬಿಟ್ಟಿನಿ. ಕಾಳು ಅದಾವಲ್ಲ, ಕಡ್ಲಿ ಕಾಳು ಅದಾವು, ಹುರುಳಿ ಕಾಳು, ಅಲಸಂದಿ ಕಾಳು, ಹೆಸ್ರು ಕಾಳು ಅದಾವು. ಅದಕ್ಕೆ ಕಾಳಿಂದು ಫಸ್ಟ್ ಒಂದು ವಾರ ಕಾಳು ಒಂದು ವಾರ ತರಕಾರಿ ಮಾಡಿದ್ರಾಯ್ತು ಅಂತ ಹೇಳಿ ತರಕಾರಿ ಅಂತ ಏನು ತರಿಸಿಲ್ಲ. ಹೋಗ್ಬೇಕಾದ್ರೆ ಟೊಮೆಟೊ, ಕರಿಬೇವು, ಕೊತ್ತಂಬರಿ ಖಾಲಿಗಿತ್ತು, ಕರಿಬೇವು ಕೊತ್ತಂಬರಿ ತೊಗೊಂಬಂದರು, ಪುದೀನ ತೊಗೊಂಬಂದು ಕೊಟ್ರ, ಶುಂಠಿ. ಅಂದರೆ ಪಲ್ಯಕ್ಕೆ ತರಕಾರಿ ಏನಿಲ್ಲ, ಇನ್ನು ಮಿಕ್ಕಿದ್ದೆಲ್ಲ ಐತಿ. ಈರುಳ್ಳಿ, ಟೊಮೆಟೊ ಎಲ್ಲ ತಂದು ಕೊಟ್ಟು ಹೋಗ್ಯಾರ. ನಾನೇ ತರಕಾರಿ ತರಿಸ್ಲಿಲ್ಲ, ಸುಮ್ಮನೆ ಫ್ರಿಜ್ನಾಗಿಟ್ಟು ಭಾಳ ದಿವಸ ಆಕೈತಲ್ಲ, ಅದೇ ಅವ್ರು ಬಂದಮೇಲೆ ಫ್ರೆಶ್ ಆಗಿ ತರಿಸಿದ್ರಾಯ್ತು ಅಂತ ಹೇಳ್ಬಿಟ್ಟು ಫ್ರೆಶ್ ಆಗಿ ತರಿಸಿದ್ರಾಯ್ತು ಅಂತ ಬಿಟ್ಟೆ. ಆಕಿ ಬಂದ್ಲು. ಏನವ ಮಳೆ ತೋರ್ಸ್ಕೊಂಬಂದೆ. ವಾ ವಾ ಆಕಿ ಅವ್ರ ತಂಗಿ ಬಂದ್ಲಂತ ಖುಷಿ ಪಡ್ತಾಳೋ ಏನು ಮಾಡ್ತಾಳೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವ್ವ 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 ಅಂತ. ಜುಟ್ಟು ನೋಡ್ರಿ ಹೆಂಗೈತಿ. ಒಬ್ರು ಸಿಸ್ಟರ್ ಕಮೆಂಟ್ ಮಾಡ್ಯಾರ, ನವ್ಯಾಗ ಜುಟ್ಟು ಹಾಕ್ರಿ, ಕೂದ್ಲ ಕಟ್ ಮಾಡಿಸ್ಬೇಡ್ರಿ ಅಂತಂದು. ಆಕಿ ಏನು ಮಾಡ್ತಾಳಂದ್ರೆ ಜುಟ್ಟು ಹಾಕಿದ್ರೆ ಕಿತ್ಕೊಂಡು ಕಿತ್ಕೊಂಡು ಎಲ್ಲ ಮುಖದ ಮೇಲೆ ಕೂದ್ಲ ಹರ್ಕೊಂಬಿಡ್ತಾಳೆ. ಅದಕ್ಕೆ ಅದಕ್ಕೆ ಕಟ್ ಮಾಡಿಸ್ತಿದ್ದೆ. ನೋಡೋಣ ರೀ, ಈ ಸಲ ಬಿಟ್ಟಿನಿ, ಏನು ಮಾಡ್ತಾಳೆ ನೋಡೋಣ. ಓಕೆ, ಇವನ್ನೆಲ್ಲ ಕಟ್ ಮಾಡ್ಕೊತೀನಿ, ಕಟ್ ಮಾಡಿ ಪಲ್ಯ ಮಾಡ್ತೀನಿ. ನೋಡ್ರಿ, ಇಲ್ಲೇ ಕಾಳು ಕುದಿಸಿಟ್ಟಿನಿ ಆಲೆ. ಅಲಸಂದಿ ಕಾಳು ಕಟ್ಟು ಐತಿ, ಅದ ಕಾಳು ಕುದಿಸಿಟ್ಟಿನಿ. ಇವು ಒಗ್ಗರಣೆ ಕೊಡೋದಷ್ಟೇ ಈಗ ಕೆಲಸ.
ರೈಸ್ ಐಟಮ್ ಏನೂ ಇಲ್ಲೇನು?
ಅನ್ನ ಐತಿ ನೋಡೋಣ ಒಂಚೂರು
ಸಾಲಲ್ಲ ಅದು.
ಇರು, ಹಂಗಾದ್ರೆ ಲಗು ಲಗು ಮಾಡ್ಬಿಡ್ತೀನಿ ಮಾಡ್ಬಿಡ್ತೀನಿ.
ರೊಟ್ಟಿ ಮಾಡ್ತೀನಿ.
ಹಾಂ,
ಬೇಡ ರೊಟ್ಟಿ.
ಮತ್ತೇನು ಬೇಕು?
ಅನ್ನ ಮಾಡು.
ಹ್ಞೂ, ಅನ್ನಕ್ಕೆ ಇಡ್ತೀನಿ ಈಗ, ಪಲ್ಯಕ್ಕೆ ಒಗ್ಗರಣೆ ಕೊಟ್ಟಕ್ಕೆ. ಕೊತ್ತಂಬರಿದು ಸೀಡು ಇಷ್ಟು ದಪ್ಪ ಇತ್ತು, ಇಷ್ಟು ಕೊಂಡ ಬಂದೈತಿ, ಇಪ್ಪತ್ತು ರೂಪಾಯಿ ಅಂತ. ನಾ ಇದು ಅಲ್ಲ, ಇದು ನಾಟಿ ಅಲ್ಲ, ಜವಾರಿದಲ್ಲ, ಫಾರಮ್ ಕೊತ್ತಂಬರಿ. ಅಷ್ಟೊಂದು ಅದು ಇದು ಇರಲ್ಲ ನೋಡ್ರಿ, ಘಮ ಘಮ ಇರಂಗಿಲ್ಲ. ಹಣ್ಣು ತಿನ್ನು. ಸೀತಾಫಲ ತೊಗೊಂಬಂದಿಟ್ಟಿದ್ರು, ಗಣ ಚಲೋ ಇದ್ವು ಹಣ್ಣು. ನಾನು ಒಂದೆರಡು, ಅಕ್ಕಿ ಒಂದೆರಡು, ನಿನ್ನೆ ಒಂದೆರಡು ಎರಡು ತಿಂದ್ವಿ, ಇವತ್ತು ಒಂದೊಂದು ತಿಂದ್ವಿ. ಚೆನ್ನಾಗಿದ್ವು, ಅದನ್ನ ತಿಂತಾಳೆ ಈಗ ನಾನು ಅಡುಗೆ ಮಾಡೋ ಮಟ್ಟ. ಈಗ ಮಾಡ್ಕೊಂಡು ಉಂಡ್ಬಿಟ್ವಿ ಅಂದ್ರೆ ರಾತ್ರಿ ಲಗುನ ಮಕ್ಕೋಬೋದು. ನಮ್ಮ ಮನೆಯವರು ನಮ್ಮ ಮನೆಯವ್ರು ಇಲ್ಲ ಅಂದ್ರೆ ಲಗುನ ಮಕ್ಕೊಂಬಿಡ್ತೀವಿ. ನಮ್ಮ ಮನೆಯವ್ರು ಇದ್ರಂದ್ರೆ ಟೈಮ್ ಜಾಸ್ತಿ ಆಗ್ಬಿಡ್ತೈತೆ ನೋಡ್ರಿ, ಅದೇನೋ ಗೊತ್ತಿಲ್ಲ. ಬೆಳಿಗ್ಗೆನ ಅಷ್ಟೇ ಬೇಗ ಬೇಗ ರೆಡಿ ಮಾಡಿ ಕಳಿಸ್ಬಿಡ್ತೀನಿ. ಅವ್ರು ಇಲ್ಲ ಅಂದ್ರೆ, ಅವ್ರು ಇದ್ರಂದ್ರೆ ಅವ್ರಪ್ಪ ಅದನ್ ಬಿಡ ಅನ್ನೋದೊಂದು ಇದು ಇರುತ್ತಲ್ಲ, ನಿಧಾನವಾಗಿ ಮಾಡ್ತಿರ್ತೀನಿ ಅವಾಗ. ಈಗ ಅವರಪ್ಪ ಇಲ್ದಾಗ ಬೇಗನೆ ಸ್ಕೂಲಿಗೆ ಹೋಗ್ಕ ಬೇಗನೆ ಮಕ್ಕೊಂತೀವಿ ಬೇ ರಾತ್ರಿ. ಇದನ್ನ ಇಟ್ಟು ಬರ್ತೀನಿ ಫ್ರಿಜ್ನಾಗ.
ನೋಡಿರಿ, ಈಗ ಅಲಸಂದಿ ಕಾಳು ಪಲ್ಯ ತುಂಬ ಸಿಂಪಲ್ಲಾಗಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ಶೇರ್ ಮಾಡ್ಕೊತೀನಿ. ಅಚ್ಚ ಕನ್ನ ಅಚ್ಚ ನಮ್ಮ ಉತ್ತರ ಕರ್ನಾಟಕದ ಒಂದು ರೆಸಿಪಿ ಅಂತಲೇ ಹೇಳ್ಬೋದು ಇದು. ಈಗ ನೋಡಿರಿ, ಕಡಾಳ್ಗೆ ಕಾದಿತ್ತು, ಅದಕ್ಕೊಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕಿದೆ. ಅದಾದಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕಿದೆ. ಕಾಳು ಗ್ಯಾಸ್ಟಿಕ್ ನೋಡಿರಿ, ಹಂಗಾಗಿ ಹಿಂಗೆ ಹಾಕೋದ್ರಿಂದ ಗ್ಯಾಸ್ಟಿಕ್ ಆಗೋದಿಲ್ಲ ಅಂತಾರೆ, ಹಾಗಾಗಿ ಹಿಂಗನ್ನು ಯೂಸ್ ಮಾಡಿದೆ. ಹಿಂಗೆ ಹಾಕಿದ ಮೇಲೆ ಸ್ವಲ್ಪ ಒಂದು ದೊಡ್ಡದು ಈರುಳ್ಳಿ ಮತ್ತು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಹಾಕಿ ಫ್ರೈ ಮಾಡಿಕೊಂಡೆ. ಫ್ರೈ ಆದಮೇಲೆ ಈಗ ಒಂದು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿದ್ನಲ್ಲ, ಅದನ್ನು ಕೂಡ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳಕತ್ತೀನಿ. ಟೊಮೆಟೊ ಟೊಮೆಟೊ ಫ್ರೈ ಆದಮೇಲೆ ಒಂದು ಸ್ವಲ್ಪ ಅರಿಶಿನ ಮತ್ತು ಒಂದು ಒಂದೇ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿನಿ. ಯಾಕಂದ್ರೆ ಅಲಸಂದಿ ಕಾಳು ಕುದಿಸ್ಬೇಕಾದ್ರೂ ಕೂಡ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೆ. ಹಾಗಾಗಿ ಈಗ ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಒಂದು ನಿಮಿಷ ಮುಚ್ಚಿಟ್ಟಿದ್ದೆ. ಟೊಮೆಟೊ ಈರುಳ್ಳಿ ಚೆನ್ನಾಗಿ ಮೆತ್ತಗಾಗುತ್ತೆ ಅಂತ ಹೇಳಿಬಿಟ್ಟು ಹಾಕಿದ್ದೆ, ಮುಚ್ಚಿಟ್ಟಿದ್ದೆ. ಈಗ ಒಂದು ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ನಾನು ನೋಡ್ಬೋದು ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಟೊಮೆಟೊ ಸ್ವಲ್ಪ ಮೆತ್ತಗಾಗಬೇಕು, ಹಾಗಾಗಿ. ಈಗ ಕುದಿಸಿಟ್ಕೊಂಡಿದ್ನೆಲ್ಲ ಕಾಳು, ಅಲಸಂದಿ ಕಾಳು, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ. ಫಸ್ಟು ಅಲಸಂದಿ ಕಾಳನ್ನ ಒಂದು ಸ್ವಲ್ಪ ಎಣ್ಣೆ ಒಳಗೆ, ಅಂದರೆ ಮಸಾಲೆ ಎಣ್ಣೆ ಇದು ಟೊಮೆಟೊ ಈರುಳ್ಳಿ ಜೊತೆಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ಟೇಸ್ಟು ಚಲೋ ಬರ್ತೈತಿ. ಹಂಗೆ ಡೈರೆಕ್ಟಾಗಿ ನಾವು ಕಟ್ಟಿನ ಸಮೇತನ ಕಾಳು ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ ಪಲ್ಯ. ಅದಕ್ಕೆ ಈಗ ನೋಡಿರಿ, ಕಟ್ಟು ಸ್ವಲ್ಪ ತೆಗೆದಿಡಬೇಕು ಅಂತ ಅಂದ್ಕೊಂಡೆ, ಬಟ್ ತೆಗೆದ್ರೆ ಸ್ವಲ್ಪ ಆಗುತ್ತಾ, ಹಾಕಿದ್ರೆ ಜಾಸ್ತಿ ಆಗುತ್ತಾ ಅಂತ ವಿಚಾರ ಮಾಡಿದೆ. ಪರವಾಗಿಲ್ಲ, ಕುದಿಸ್ಬಿಟ್ರೆ ಚೆನ್ನಾಗಿ ಗಟ್ಟಿಯಾಗಿ ಬರ್ತೈತಿ ಸಾರಿನ ಥರ ಅಂಥೇಳಿ ಉಷ್ಟು ಕಟ್ಟು ಹಾಕಿ ಮೇಲೆ ಒಂದು ಸ್ವಲ್ಪ ಸೊಪ್ಪು, ಅಂದರೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಈಗ ನೋಡಿರಿ ಮುಚ್ಚಿಟ್ಟಿದ್ದೆ. ಒಂದು ಕುದಿ ಬಂತು. ಆಗಾಗ ನೋಡಿಕೊಂಡು ತಿರುಗಿಸ್ಕೊತ ಇರಬೇಕು, ಇಲ್ಲಾಂದ್ರೆ ಮತ್ತೆ ತಳ ಹಿಡಿಬಾರ್ದು ಎಲ್ಲ ನೀರು ಹೋಗಿದ ಮೇಲೆ ಅಂತ ಹೇಳ್ಬಿಟ್ಟು.
ಇಲ್ಲಿ ನೋಡಿರಿ, ಜಿಗಿಟಿಗೆ ನೀರು ಕಾಸಕ್ಕಿಟ್ಟಿದ್ದೆ, ನೀರು ಕುದಿಯಾಕತ್ತಾವು. ಹಿಟ್ಟು ಸ್ವಲ್ಪ ಎರಡು ಕಪ್ ಅಷ್ಟು ಹಿಟ್ಟು ತೊಗೊಂಡೀನಿ, ಅದ್ರಾಗ ಇಷ್ಟು ಇಟ್ಕೊಂಡೀನಿ, ಇದಿಷ್ಟು ಹಚ್ಚಕ್ಕೆ ಇಟ್ಕೊಂಡೀನಿ. ಇದು ವಿಡಿಯೋದೊಳಗೆ ಜಾಸ್ತಿ ಕಾಣಕತ್ತೈತಿ, ಬಟ್ ಹೊರಗೆ ಸ್ವಲ್ಪ ಐತಿ. ಉಳಿದ್ರೆ ನಾಳೆಗೆ ಬರ್ತಾವೆ ಒಂದೆರಡು ಅಂತ ಹೇಳ್ಬಿಟ್ಟು. ನೋಡಿರಿ, ಈಗ ಇದನ್ನು ಜಿಗಿಟ್ ಹಾಕಿ ಗ್ಯಾಸ್ ಆಫ್ ಮಾಡ್ತೀನಿ. ಜಿಗಿಟ್ ಹಾಕಿ ಕಲಿಸ್ತೀನಿ. ರೊಟ್ಟಿ ರೆಸಿಪಿನ ತುಂಬ ಸತಿ ಶೇರ್ ಮಾಡೀನಿ, ಅದಕ್ಕೆ ಇವತ್ತೇನು ಶೇರ್ ಮಾಡಲ್ಲ, ಹಾಗೆ ಸಿಂಪಲಾಗಿ ತೋರ್ಸಾಕತ್ತೀನಿ.
ಈಗ ಇದನ್ನ ಹಿಟ್ಟು ಕಲಿಸಿ ರೊಟ್ಟಿ ಮಾಡ್ತೀನಿ. ಈಗ ನೋಡಿರಿ, ಹಿಟ್ಟು ಕಲಸ್ಕೊಂಡು ಆಲ್ರೆಡಿ ರೊಟ್ಟಿನ ಮಾಡಿದ್ದೆ ಒಂದು ಸ್ವಲ್ಪ, ಇನ್ನೊಂದು ಎರಡು ರೊಟ್ಟಿ ಅಷ್ಟು ಅಷ್ಟೇ ಇತ್ತು. ಈಗ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಲಾಗ್ ಲಾಸ್ಟಲ್ಲಿ. ಯಾಕಂದ್ರೆ ರೊಟ್ಟಿ ರೆಸಿಪಿನ ಆಲ್ರೆಡಿ ಎರಡು ಮೂರು ಸಲ ಶೇರ್ ಮಾಡೀನಿ. ಇದೇ ಒಂದು ಹೋದ ತಿಂಗಳಲ್ಲಿ, ಆಚೆ ತಿಂಗಳಲ್ಲಿ ಒಂದು ಎರಡು ಸಲ ಶೇರ್ ಮಾಡೀನಿ. ಮುಂಚೆನೂ ಕೂಡ ತುಂಬ ಹಳೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡೀನಿ. ಹಾಗಾಗಿ ರೊಟ್ಟಿದೇನು ಮಾಡೋಕ್ಕೆ ಹೋಗಲಿಲ್ಲ ವಿಡಿಯೋ. ಈಗ ನೋಡ್ಬೋದು, ನಮಿತಾಗೂ ಕೂಡ ಹಸುವಾಗಿತ್ತು. ಹೊರಗೆ ಬೇರೆ ಮಳೆ ನೋಡ್ರಿ, ಈಗ ಮಳೆ ಗಾಳಿಗೆ ಹಸು ಜಾಸ್ತಿ ಆಗುತ್ತೆ, ಬೇಗ ಬೇಗ ಊಟ ಮಾಡಬೇಕು, ಬಿಸಿ ಬಿಸಿ ತಿನ್ನಬೇಕು ಅನ್ಸುತ್ತೆ ಚಳಿಗೆ. ಹಾಕಿ ನಂಗೆ ರೊಟ್ಟಿ ಬೇಡ ಅಂತಂದು ಹೇಳಿದ್ಲು, ಬಟ್ ಹಸುಗೊಂಡು ರೊಟ್ಟಿನೂ ಕೂಡ ತಿಂದ್ಲು. ಒಂದು ರೊಟ್ಟಿ ಕಾಳು ಪಲ್ಯ ತಿಂದ್ಬಿಟ್ಟು ಅನ್ನ ವಿಜಲ್ ಹೋಗಿದ್ದಿಲ್ಲ ನೋಡ್ರಿ, ಹಾಗಾಗಿ ಹಸ್ಕೊಂಡಿದ್ಲಲ್ಲ ಒಂದು ರೊಟ್ಟಿ ತಿಂದ್ಲು, ಬಿಸಿದು ಬಿಸಿ ರೊಟ್ಟಿ ಕಾಳು ತಿಂದ್ಲು. ಈಗ ತಿಂದ್ಬಿಟ್ಟು ಅನ್ನ ಹಾಕ್ಕೊಳಕತ್ತಾಳ ನೋಡ್ಬೋದು. ರೈಸ್ ಬಿಸಿ ಬಿಸಿ ರೈಸು ಕಾಳು ಪಲ್ಯ ಥರ ಒಂದು ಸ್ವಲ್ಪ ನೀರು ಥರ ಮಾಡಿದ್ದು ನೋಡ್ರಿ, ಕಟ್ಟು ಹಾಕಿ ಕುದಿಸಿದ್ನೆಲ್ಲ ಅದು ಕೂಡ ಅನ್ನದ ಜೊತೆಗೆ ಸೂಪರಾಗಿತ್ತು ಕಾಂಬಿನೇಷನ್. ಅದನ್ನು ಹಚ್ಕೊಂಡು ಆಕಿ ತಿನ್ನಾಕತ್ತಿದ್ಲು. ಇನ್ನೇ ನಂದು ಇನ್ನೊಂದು ರೊಟ್ಟಿ ಅಷ್ಟಿತ್ತು, ಅದನ್ನು ಕೂಡ ಮಾಡಿ ಎಲ್ಲ ಮತ್ತು ಅದನ್ನೆಲ್ಲ ತೊಳಿಬೇಕು. ಕಟ್ಟಿ ರೊಟ್ಟಿ ಮಾಡಿರ್ತೀವಿ ನೋಡ್ರಿ, ಹಂಗೆ ಬಿಡೋಕ್ಕಾಗಲ್ಲ. ಅದನ್ನು ಹಂಗೆ ಇಟ್ಬಿಟ್ಟು ಹಸ್ಕೊಂಡಿನಿ ಅಂತ ಹೇಳ್ಬಿಟ್ಟು ತಿನ್ನೋಕ್ಕೂ ಆಗಲ್ಲ, ಯಾಕಂದ್ರೆ ತಿಂದಮೇಲೆ ಬೇಜಾರಾಕೈತಿ ಕೆಲಸ ಮಾಡೋಕೆ. ಹಾಗಾಗಿ ಕ್ಲೀನ್ ಮಾಡಿ ಇಟ್ಬಿಟ್ರೆ ಆಗುತ್ತಾ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಮ ಬೆಳಿಗ್ಗೆ ಚಿತ್ರಾನ್ನ ಮಾಡಿದ್ನಲ್ಲ, ಆ ಚಿತ್ರಾನ್ನದ ವೈಟ್ ರೈಸ್ ಉಳ್ದಿತ್ತು. ಇದು ಯಾವಾಗಿಂದ ಮಮ್ಮಿ ಅಂದ್ಲು, ಮ ಬೆಳಿಗ್ಗೆ ಮಾಡಿದ್ದು ಅಂತಂದೆ. ಚೆನ್ನಾಗೈತೆ ಇಲ್ಲ ನೋಡು, ವಾಸನೆ ನೋಡು ಅಂತಂದ್ಲು. ವಾಸನೆ ಏನು ಬಂದಿಲ್ಲ ತಗೋ, ಬೆಳಿಗ್ಗೆ ಮಾಡೋದು ಏನು ಕೆಡಂಗಿಲ್ಲ, ಇನ್ನು ರಾತ್ರಿದಾದರೆ ಕೆಡುತ್ತೆ, ಬಿಸಿಲು ಜಾಸ್ತಿ ಇದ್ರೆ ಕೆಡುತ್ತೆ. ಈ ತಂಪು ವಾತಾವರಣಕ್ಕೆ ಏನು ಅಷ್ಟು ಅನ್ನ ಬೇಗ ಕೆಡೋದಿಲ್ಲ. ಬಟ್ ಕೆಳಗಡೆ ಅನ್ನ ಮಾಡಿರ್ತೀವಲ್ಲ ಕುಕ್ಕರಲ್ಲಿ, ಕೆಳಗಡೆ ನೀರಿತ್ತಂದ್ರೆ ಮಾತ್ರ ಕೆಡುತ್ತೆ ಅನ್ನ.
ರೊಟ್ಟಿ ಮಾಡೋದಾಯಿತು, ಪಲ್ಯನೂ ಆಯಿತು, ಅನ್ನನೂ ಆಯಿತು. ಸಾಂಬಾರು ಏನು ಮಾಡಿಲ್ಲ, ಯಾಕಂದ್ರೆ ಇದು ಕಾಳಿಂದ ಒಂದು ಸ್ವಲ್ಪ ಕಟ್ಟೈತೆ, ಅದನ್ನು ಹಾಕ್ಬಿಟ್ನಲ್ಲ, ಹಾಗಾಗಿ ಸಾಂಬಾರು ಏನು ಮಾಡಲ್ಲ. ನಾವು ಮೂರು ಮಂದಿ ಎಲ್ಲ, ಅದಕ್ಕೆ ಅಕ್ಕಿ ರೊಟ್ಟಿ ತಿನ್ನಲ್ಲ ಅಂದು ಒಂದು ರೊಟ್ಟಿ ಅನ್ನ ಉಣ್ಣಾಕತ್ತಾಳ ಈಗ ನೋಡ್ರಿ. ನೀರು ಎಷ್ಟು ಹಾಕೊಂಡೈತು ಕಟ್ ಆವಾಗಲೇ ಮಾಡ್ಬೇಕಾದ್ರೆ, ಈಗೆಲ್ಲ ಹೋಗೈತಿ. ಅಕ್ಕಿ ಒಂದು ಸ್ವಲ್ಪ ಹಾಕ್ಕೊಂಡು ತಿಂದ್ಲು. ಈಗ ನನ್ಗೆ ನವ್ಯಾಗ ಹಾಕ್ಕೊತೀನಿ. ಹೊಟ್ಟಿ ಹಸ್ತಿಲ್ಲ. ಹೊರಗೆ ನೋಡ್ಬೋದು, ಇನ್ನೂ ಬೆಳಕೈತಿ ಕಿಟಕಿ ಒಳಗೆ, ಬಟ್ ಮಳೆ ಮಾತ್ರ ನಿಂದಿರ್ತಾನೆ ಇಲ್ಲ, ಹಂಗೆ ಚಲೋ ಐತಿ ಮಳೆ. ಬರಲಿ, ಏನು ಮಾಡೋದು, ಮಳೆ ಬರೋದನ್ನು ತಡಿಯೋಕ್ಕಾಗಲ್ಲ ನೋಡ್ರಿ. ಅಲಸಂದಿ ಕಾಳು ಪಲ್ಯ, ಬಿಸಿ ಬಿಸಿ ರೊಟ್ಟಿ. ರೊಟ್ಟಿ ಏನು ಜಾಸ್ತಿ ಮಾಡಕ್ಕೆ ಹೋಗಲಿಲ್ಲ, ಸ್ವಲ್ಪನ ಮಾಡಿದೆ ನೋಡ್ರಿ.
ಈಗ ಎರಡು ಹಾಕ್ಕೊಂತೀನಿ ನವ್ಯಾಗ. ನನಗೆ ನಾಲ್ಕು ಒಂದು ಆರು ಏಳು ರೊಟ್ಟಿ ಆಗ್ಯಾವ ನೋಡ್ರಿ ಅಷ್ಟೇ. ಏಳು ರೊಟ್ಟಿ ಅಷ್ಟೇ ಮಾಡಿಕೊಂಡೆ, ಯಾಕಂದ್ರೆ ಸುಮ್ಮನೆ ಜಾಸ್ತಿ ಮಾಡಿ ತಣ್ಣದು ಬ ತಿನ್ನೋದು ಬೇಡ ಅಂತ ಹೇಳ್ಬಿಟ್ಟು ಬಿಸಿ ಬಿಸಿಯಾಗ ಮಾಡ್ಕೊಂಡು ತಿಂದ್ರಾತ ಅಂಥೇಳಿ ಇಷ್ಟ ಮಾಡೀನಿ ನೋಡ್ರಿ. ಬರ್ರಿ ನೀವು, ಮಳೆ ಬರಾಕತ್ತೈತಿ ಬೆಂಗ್ಳೂರೊಳಗೆ, ಎಲ್ಲರೂ ಬಿಸಿ ಬಿಸಿ ರೊಟ್ಟಿ ಕಾಳು ಪಲ್ಯ ತಿಂತಾಯಿದ್ದೀವಿ ನಾವು. ಏನೋ ಸ್ನ್ಯಾಕ್ಸ್ ಏನೂ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಈಗಂತೂ ನಾನು ಕರ್ದಿರೋ ಐಟಮ್ ಅಂತೂ ಮಾಡೋದೇ ಇಲ್ಲ ಮನ್ಯಾಗ ಜಾಸ್ತಿ. ಬಜ್ಜಿ ಬೋಂಡ ಈ ಥರ ಅವಾಗೆಲ್ಲ ಜಾಸ್ತಿ ಮಾಡ್ತಿದ್ದೆ, ಈಗ ದಪ್ಪ ಆಗಿನಲ್ಲ, ಹಾಗಾಗಿ ಮನ್ಯಾಗ ಮಾಡಿದ್ರೆ ಏನು ಮಾಡ್ತೀವಿ, ಹೊರಗೆ ತಂದ್ರೆ ಒಂದು ಎರಡು ತಿಂದು ಸುಮ್ಮನೆ ಆಗಿಬಿಡ್ತೀವಿ. ಮನ್ಯಾಗ ಮಾಡಿದ್ರೆ ಜಾಸ್ತಿನ ಮಾಡಿಬಿಡ್ತೀವಿ, ಅದು ತಿನ್ನೋ ಕೈಲಿ ಜಾಸ್ತಿನ ತಿಂದುಬಿಡ್ತೀವಿ. ಅದಕ್ಕೆ ಜಾಸ್ತಿ ಮಾಡ್ತಾಯಿಲ್ಲ ಈಗ ನಾ ಮನೇಲಿ ಕರ್ದಿರೋ ಐಟಮ. ಬಿಸಿ ಬಿಸಿ ರೊಟ್ಟಿ ಕಾಳು ಪಲ್ಯ ಇದ್ರಂಥ ಊಟ, ಇದ್ರಂಥ ಸ್ನ್ಯಾಕ್ಸ್ ಇನ್ಯಾವುದೂ ಇಲ್ಲ. ಸಖತ್ತಾಗೈತಿ. ನಾವ್ಯಾಕೆ ತಿನ್ನಿಸ್ಕೊ ಅಂತ ನಾನು ತಿಂತೀನಿ. ರೊಟ್ಟಿ ನೋಡ್ರಿ, ತಡೆಯೋಕ್ಕಾಗಲ್ಲ ಜೀವ. ಒಂದು ವಾರದ ಮ್ಯಾಗನ ಆಗಿತ್ತು ನಾನು ರೊಟ್ಟಿ ಮಾಡ್ಲಾರ್ದ, ಅದಕ್ಕೆ ಮಾಡ್ಕೊಂಬಿಟ್ಟೆ. ಇನ್ನು ನಮ್ಮ ಮನೆಯವರು ಫೋನ್ ಮಾಡಿಲ್ಲ, ಫೋನ್ ಹಚ್ಚಿ ಹೇಳ್ತಾರೆ ಬರೋದಾದ್ರೆ ಬರ್ತೀನಿ ಅಂತ ಹೇಳ್ತಾರೆ, ಇಲ್ಲಾಂದ್ರೆ ನಾಳೆ ಬರ್ತೀನಿ ಇನ್ನೂ ಕೆಲಸ ಮುಗ್ದಿಲ್ಲ ಅಂತಂದು ಹೇಳ್ತಾರೆ. ಅದಕ್ಕೆ ಮಾಡ್ಕೊಂಡು ತಿಂದ್ಬಿಟ್ರಾತ, ಅವ್ರು ಬಂದ್ಮೇಲೆ ಮತ್ತೆ ಮಾಡಿದ್ರಾತು. ನಾವ್ಯಾಗೂ ನಾನು ತಿಂತೀವಿ ಈಗ. ಹ್ಞೂ ಹಾಂ ಹಾಂ ತಿನ್ನಿಸ್ತೀನಿ ನೋಡಿರಿ. ನಮ್ಮ ನವ್ಯಾಗ ಹೊಟ್ಟೆ ಹಸ್ತೈತಿ, ಹೆಂಗೆ ತಿನ್ನಿಸ್ತೀನಮ್ಮ. ಮೊನ್ನೆ ನಮ್ಮ ನವ್ಯಾಗ ನಮ್ಗೆಲ್ಲರಿಗೂ ಹೊಟ್ಟೆ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದ್ನಲ್ಲ, ಅವತ್ತು ಊಟ ಮಾಡಿದ್ದು ವಿಡಿಯೋ ಮಾಡೋಕ್ಕೆ ಹೋಗ್ಬೇಡ್ರಿ ಅಂತಂದು ಕಮೆಂಟ್ ಹಾಕಿದ್ರು. ಇಷ್ಟು ದಿವಸದಿಂದ ವಿಡಿಯೋ ಮಾಡಕತ್ತೀನಿ, ಪ್ರತಿ ಸಲ ಊಟ ಮಾಡಿದ್ದೆಲ್ಲ ಶೇರ್ ಮಾಡ್ಕೊತೀನಿ, ಏನೂ ಆಗಿಲ್ಲ. ನಾವು ಹೊರಗಡೆಯಿಂದ ಊಟ ತೊಗೊಂಬಂದು ತಿಂದಿದ್ವಿ ನೋಡ್ರಿ, ಹಾಗಾಗಿ ಹೊಟ್ಟೆ ಕೆಟ್ಟಿತ್ತು ಅಷ್ಟೇ, ಇನ್ನೇನು ಪ್ರಾಬ್ಲಮ್ ಇಲ್ಲ. ತುಂಬ ಈಗ ಆಗಲೇ ನಾಲ್ಕು ನಾಲ್ಕು ವರ್ಷ ಆಯಿತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಅಲ್ಲಿಂದನೂ ನವ್ಯಾಗ ಊಟ ಮಾಡಿಸೋದು, ನಮಿತಾ ಊಟ ಮಾಡೋದು, ಎಲ್ಲರೂ ಊಟ ಮಾಡೋದು ಶೇರ್ ಮಾಡ್ಕೊತೀನಿ. ಯಾವತ್ತೂ ಆ ಥರ ಏನಾಗಿಲ್ಲ. ನೀವು ಹೇಳೋದು ಒಳ್ಳೇದಾಗ ಕನ್ಸರ್ನ್ ಮ್ಯಾಗ ಹೇಳ್ತೀರಿ, ನಮಗೆ ಒಳ್ಳೇದಕ್ಕೆ ಹೇಳ್ತೀರಿ, ಅದರಿಂದ ಏನು ಬೇಜಾರಿಲ್ಲ. ನೀವು ಬೇಜಾರು ಮಾಡ್ಕೋಬೇಡ್ರಿ ಆ ಥರ. ಹಂಗೈತಿ ನಾವೇ. ಹಾಂ ಹ್ಞೂ ತೋ ಚಲೋ ಆಗೈತೆ ಅವ ಪಲ್ಯ. ಹ್ಞೂ ಪಲ್ಯ ಚಲೋ ಐತೆ.
ನೋಡಿರಿ, ಸಾಯಂಕಾಲ ಬೇಗನೆ ಅಡುಗೆ ಮಾಡಿದೆ. ಅಡುಗೆ ಮಾಡಿ ಬೇಗ ಊಟ ಮಾಡ್ಕೊಂಡ್ವಿ. ಮೂರು ಜನ ಊಟ ಮಾಡಿದಾದಮೇಲೆ ಸ್ವಲ್ಪ ಹೊತ್ತು ಹಂಗೆ ಹಿಂಗೆ ಟೈಮ್ ಪಾಸ್ ಮಾಡಿದೆ. ಅದು ಟೈಮ್ ಪಾಸ್ ಆದಮೇಲೆ ಮತ್ತು ಒಂದು ಎಂಟು ಗಂಟೆ ಆಯಿತು. ಇನ್ನು ಎಂಟು ಗಂಟೆಗೆ ಏನು ಮಕ್ಕೊಳೋದು, ಮಕ್ಕೊಂಡ್ರೂ ನಿದ್ದೆ ಬರಲ್ಲ ಅಂತ ಹೇಳ್ಬಿಟ್ಟು ಆಕಿನೂ ನಮಿತಾ ಇನ್ನೂ ಓದ್ಕೊಳೋದು ಬರೆಯೋದು ಮಾಡ್ತಾಯಿದ್ಲು. ಹಾಗಾಗಿ ಪಾತ್ರೆ ಇದ್ವಲ್ಲ, ಎಷ್ಟು ತಗೊಂಡ ಪಾತ್ರೆ ಮಧ್ಯಾಹ್ನನೂ ತೊಳೆದೀನಿ, ಬೆಳಿಗ್ಗೆ ಬೆಳಿಗ್ಗೆ ತೊಳೆದಿದ್ದಿಲ್ಲ, ಬೆಳಗಿಂದು ಮಧ್ಯಾಹ್ನದ್ದು ಸೇರಿಬಿಟ್ಟು ಒಂದು ಹನ್ನೆರಡು ಗಂಟೆಗೆ ತೊಳೆದಿದ್ದೆ. ಅವಷ್ಟು ತೊಳೆದು ಸಂಜೆ ಮುಂದೆ ಬೇಗ ಅಡುಗೆ ಮಾಡಿಕೊಂಡೆ. ಮತ್ತು ಅಡುಗೆ ಮಾಡಿಕೊಂಡು ಊಟ ಆದಮೇಲೆ ನೋಡ್ಬೋದು ಮತ್ತು ಒಂದು ಪುಟ್ಟಿ ಆಗ್ಯಾವು. ಕುಕ್ಕರ್ ಕಾಳು ಕುದಿಸಿದ್ದು ಮತ್ತು ಪಲ್ಯ ಮಾಡಿದ್ದು ಕಡಾಯಿ ಅದೆಲ್ಲ ತಟ್ಟೆ ಅವು ಇವು ಜಾಸ್ತಿನೇ ಇದ್ವು. ಮತ್ತು ಇನ್ನು ಹಂಗೆ ಇಟ್ಕೊಂಡ್ರೆ ಬೆಳಿಗ್ಗೆ ಇನ್ನೂ ಜಾಸ್ತಿ ಆಕ್ಕವ ಅಂತ ಹೇಳಿಬಿಟ್ಟು ರಾತ್ರಿನೇ ಎಲ್ಲ ಪಾತ್ರೆ ತೊಳ್ಕೊಂಡೆ. ತೊಳೆದ್ಬಿಟ್ಟು ಮತ್ತು ರೊಟ್ಟಿ ಮಾಡಿದ್ರಂತೂ ಗ್ಯಾಸ್ ಸ್ಟವ್ ಅಂತೂ ಫುಲ್ ಎಲ್ಲ ಹಿಟ್ಟು ಹಿಟ್ಟು ಆಗಿಬಿಟ್ಟಿರ್ತೈತಿ. ಹಂಗಾಗಿ ಅದನ್ನು ಕೂಡ ಎಲ್ಲ ಗ್ಯಾಸ್ನು ಕೂಡ ನೀಟಾಗಿ ಒರೆಸ್ಕೊಳಕತ್ತೀನಿ ಗ್ಯಾಸ್ ಸ್ಟವ್ನ. ಬುಡಕನ ಹಿಟ್ಟು ಹೋಗಿರ್ತೈತಿ ಮತ್ತು ಮ್ಯಾಲೆ ಎಲ್ಲ ನಾಲ್ಕು ಬರ್ನರ್ ಇರ್ತಾವೆ ನೋಡಿರಿ, ಅಲ್ಲೆಲ್ಲ ಹಿಟ್ಟು ಸಿಡ್ದಿರ್ತೈತಿ. ನಾವು ಕೆಳಗಡೆ ರೊಟ್ಟಿ ಮಾಡಿದ್ರೆ ಮೇಲ್ಗಡೆ ರೊಟ್ಟಿ ಇದು ಹಂಚಿನ ಮ್ಯಾಗ ರೊಟ್ಟಿ ಹಾಕಿ ಆ ಕಡೆ ಈ ಕಡೆ ನಾವು ಹೊಳ್ಯಾಡಿಸ್ತಿರ್ತೀವಲ್ಲ, ಅದು ಒಂದು ಗಾಳಿಗೆ ಹಿಟ್ಟು ಹಾರಿರ್ತೈತಿ. ಹಾಗಾಗಿ ಜಾಸ್ತಿ ಈ ಕಡೆ ಹಿಟ್ಟು ಜಾಸ್ತಿ ಬಿದ್ದಿರ್ತೈತಿ. ಹಾಗಾಗಿ ಗ್ಯಾಸ್ ಸ್ಟವ್ನ ನೀಟಾಗಿ ಒರೆಸ್ಕೊಂಬಿಟ್ರೆ ಈ ರೀತಿ ಡೈಲಿ ನಾವು ರಾತ್ರಿನ ಎಲ್ಲ ಪಾತ್ರೆ ತೊಳೆದು ಗ್ಯಾಸ್ ಕಟ್ಟಿ ಮತ್ತು ಸ್ಟೋವ್ನ ಎಲ್ಲನೂ ಒರೆಸಿ ಇಟ್ಬಿಟ್ವಿ ಅಂದ್ರೆ ಜಿರಳೆನೂ ಆಗಲ್ಲ, ಏನಾಗಲ್ಲ. ಆಮೇಲೆ ಮನೆಗೆ ಒಂದು ಪಾಸಿಟಿವ್ ವೈಬು ಬರುತ್ತಾ ಅಂತಂದು ಹೇಳ್ತಾರೆ. ಇವತ್ತೇನೋ ಅಡುಗೆ ಬೇಗ ಮಾಡ್ಕೊಂಡು ತಿಂದೆ ಅಂತ ಹೇಳ್ಬಿಟ್ಟು ಬೇಗನೆ ಪಾತ್ರೆ ತೊಳೆದ್ಬಿಟ್ಟೆ. ಇನ್ನು ನಮ್ಮ ಮನೆಯವ್ರು ಇದ್ದಾಗಂತೂ ಲೇಟಾಗಿ ನಾ ಮಾಡಿರ್ತೀನಿ ಅಡುಗೆನ, ಲೇಟಾಗೇ ತಿಂದು ಮಕ್ಕೊಂಬಿಡ್ತೀವಿ. ಹಂಗಾಗಿ ಪಾತ್ರೆನ ಬೆಳಿಗ್ಗೆ ಅವ್ರು ಹೆಂಗಾದ್ರೂ ತೊಳೆದು ಕೊಡ್ತಾರಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಮಲ್ಕೊಂಬಿಟ್ಟಿರ್ತೀನಿ. ಬಟ್ ಇವತ್ತಂತೂ ಯಾಕಂದ್ರೆ ಬೆಳಿಗ್ಗೆ ನನಗೆ ನೋಡಿರಿ ತ್ರಾಸಾಗೋದು, ಹಾಗಾಗಿ ತೊಳೆದಿಟ್ಟು ಮಕ್ಕೊಂಬಿಟ್ಟೆ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ದೆ. ಕ್ಲೀನ್ ಮಾಡಿದ ಮೇಲೆ ಮಸಾಲ ಐಟಮ್ ಎಲ್ಲ ಸ್ವಲ್ಪ ಖಾಲಿಯಾಗಿತ್ತು. ಧನಿಯಾ ಪೌಡ್ರ್ ಖಾಲಿಯಾಗಿತ್ತು, ಅರ್ಶಿನ ಪೌಡರ್ ಖಾಲಿಯಾಗಿತ್ತು. ಹಾಗಾಗಿ ನೋಡ್ಬೋದು ಧನಿಯಾ ಪೌಡ್ರ್ ಮನ್ಯಾಗ ಮಾಡಿಟ್ಕೊಂಡಿದ್ದೆ. ಈ ಬಾಕ್ಸ್ ತುಂಬ ಮಾಡಿಟ್ಟಿದ್ದೆ, ಖಾಲಿ ಆಯ್ತದು. ಇನ್ನು ಅದು ಅಷ್ಟು ಖಾಲಿ ಆತಂದ್ರೆ ಧನಿಯಾ ಕಾಳು ತೊಗೊಂಬಂದು ಮನೆಯಲ್ಲೇ ಹುರಿದು ಧನಿಯಾ ಪೌಡ್ರ್ ಮಾಡಿಟ್ರೆ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಂಗಾಗಿ ಮನೆಯಲ್ಲೇ ಮಾಡ್ತೀನಿ ನಾನು. ಧನಿಯಾ ಪೌಡ್ರು ಒಂದು ಎರಡು ಬಟ್ಲಕ್ಕೆ ಹಾಕಿದೆ, ಒಂದು ಸೆಂಟ್ರ್ ಬಟ್ಲದಲ್ಲಿ ಅರ್ಶಿನ ಹಾಕ್ಕೊಳಕತ್ತೀನಿ. ಅರ್ಶಿನನೂ ಏನು ಜಾಸ್ತಿ ಹಾಕ್ಕೊಳಕತ್ತಿಲ್ಲ, ಸ್ವಲ್ಪನ ಹಾಕ್ಕೊತೀನಿ. ಹತ್ತಿಗೆ ಹತ್ತಿಗೆ ಏನು ಹಾಕಂಗಿಲ್ಲ, ಸ್ವಲ್ಪ ಹಾಕ್ತೀನಿ. ಬೇಗ ಖಾಲಿ ಆದ್ರೂ ಫ್ರಿಜ್ನಾಗ ಇಟ್ಟಿರ್ತೀನಿ, ಅದ್ರದ್ದೇನು ಫ್ಲೇವರ್ ಹೋಗಿರಲ್ಲ, ಏನಿಲ್ಲ, ಚೆನ್ನಾಗಿರುತ್ತೆ.
ಮಸಾಲ ಐಟಮ್ ಏನಾದರೂ ಮಿಕ್ಕಿದ್ರೆ ನೀವು ಫ್ರಿಜ್ಜಲ್ಲಿ ಅದನ್ನು ಟೈಟಾಗಿ ಬಾಯಿ ಮುಚ್ಚಳನ ಕಟ್ಟಿ ಫ್ರಿಜ್ಜಲ್ಲಿ ಇಟ್ಬಿಟ್ರಿ ಅಂದರೆ ಅದ್ರ ಫ್ಲೇವರ್ ಹೋಗೋದಿಲ್ಲ ಫ್ರೆಂಡ್ಸ್. ಆಮೇಲೆ ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ಖಾರದ ಪುಡಿ ಹಾಕಿದ್ರೂ ಸ್ಟೀಲ್ ಬಾಕ್ಸ್ ಕ್ರ್ಯಾಕ್ ಬರ್ತಾವೆ ಸಿಸ್ಟ್ರ್ ಅಂತಂದು ಹೇಳಿದರು. ಬಟ್ ನಾವು ಖಾರದ ಪುಡಿನ ಮನೇಲಿ ಮಾಡ್ಸೋಂಗಿಲ್ಲ, ಹೊರಗಡೆಯಿಂದ ತರ್ತೀವಿ ನೋಡಿರಿ ಪ್ಯಾಕೆಟ್. ಆ ಪ್ಯಾಕೆಟಲ್ಲಿ ಉಪ್ಪು ಇರೋಂಗಿಲ್ಲ, ಬರೀ ಸಪ್ಪೆ ಸಪ್ಪೆ ಇರುತ್ತೆ ಅದು ಖಾರದ ಪುಡಿ. ಹಾಗಾಗಿ ಹಾಕ್ಬೋದು, ಏನಾಗಂಗಿಲ್ಲ. ಇನ್ನು ನಾವು ಮನೇಲಿ ಖಾರದ ಪುಡಿ ಮಾಡ್ತೀವಿ ಅಂತಂದ್ರೆ ಅದಕ್ಕೆಲ್ಲನೂ ಹಾಕಿ ಮಾಡಿಸಿರ್ತೀವಿ ಉಪ್ಪನ್ನು ಎಲ್ಲ, ಅದು ಕ್ರ್ಯಾಕ್ ಬಂದರೂ ಬರ್ಬೋದು. ಬಟ್ ನಾವು ಹೊರಗಡೆಯಿಂದ ತರ್ತೀವಿ ಜಾಸ್ತಿ ಖಾರದ ಪುಡಿ, ಹಾಗಾಗಿ ಆ ಥರ ಏನು ಪ್ರಾಬ್ಲಮ್ ಆಗಲ್ಲ ಅಂತ ನಾನು ಅಂದ್ಕೊಂಡೀನಿ. ನೋಡೋಣ ಮುಂದೇನಾದರೂ ಹಾಗಾಯಿತು ಅಂದ್ರೆ ಶೇರ್ ಮಾಡ್ಕೊತೀನಿ. ಆಮೇಲೆ ಎಣ್ಣೆನೂ ಕೂಡ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಹಪ್ಪಳ ಗಿಪ್ಪಳ ಎಲ್ಲ ಕರ್ಕೊಂಡು ತಿಂದು. ಹಾಗಾಗಿ ಭಾಳ ದಿನ ಆಗಿತ್ತು, ಆಗಲೇ ಒಂದು ವಾರದ ಮೇಲೆ ಆಗಿತ್ತು ಎಣ್ಣೆ ಹಾಕಿ ಖಾಲಿ ಆಯಿತು. ಖಾಲಿ ಆದಮೇಲೆ ಎಣ್ಣೆನೂ ಕೂಡ ಪಾಕೆಟ್ ಕಟ್ ಮಾಡಿ ಹಾಕಿ ಅದನ್ನು ಅಲ್ಲೇ ಬಿಟ್ಟಿರ್ತೀನಿ ಎಲ್ಲ ಎಣ್ಣೆ ಬಸ್ತು ಹೋಗೋವರೆಗೂ. ನೋಡಿರಿ, ಈ ರೀತಿ ನಾನು ಕ್ಲಿಪ್ ಇರ್ತಾವೆ, ಆ ಕ್ಲಿಪ್ಪಿಂದ ಟೈಟಾಗಿ ಅದ್ರದ್ದು ಮುಚ್ಚಳ, ಬಾಯಿ ಮುಚ್ಚಳ ಅಂದರೆ ಪ್ಯಾಕೆಟ್ದು ಕವರ್ ಫುಲ್ ಕವರ್ ಮಾಡಿಬಿಟ್ಟು ಏರೆಲ್ಲ ಹೋಗಿಸಿ ಕ ಪ್ಯಾಕ್ ಮಾಡಿ ಮತ್ತು ಫ್ರಿಜ್ ಒಳಗೆ ಇಟ್ಬಿಡ್ತೀನಿ. ಬೇಕಾದಾಗ ಮತ್ತೆ ತೊಗೊಂಡು ಹಾಕ್ಕೊತೀನಿ. ಎಲ್ಲ ಹಾಕಿ ಇಟ್ಕೊಂಡೆ, ಯಾಕಂದ್ರೆ ಬೆಳಿಗ್ಗೆ ಅವಸರದಾಗ ಎಲ್ಲ ಹಾಕ್ಕೊತ ನಿಂತ್ರೆ ಟೈಮ್ ಆಕೈತಿ. ಆಮೇಲೆ ಅವಸರ ಅವಸರ ಏನೋ ಒಂಥರ ಗಡಿಬಿಡಿ ಆಗ್ಬಿಡ್ತೈತಿ. ಈ ರೀತಿ ನಾವು ರಾತ್ರಿನೇ ಎಲ್ಲನೂ ನೀಟಾಗಿ ಪ್ರಿಪ್ರೇಷನ್ ಮಾಡಿಟ್ಬಿಟ್ರೆ ಬೆಳಿಗ್ಗೆ ಆರಾಮಾಗಿ ಮಾಡ್ಕೋಬೋದು ನಾಷ್ಟ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿಟ್ಟೆ. ನೋಡ್ಬೋದು ಇಷ್ಟೆಲ್ಲ ನಡೆದೈತಿ. ಒಂದೆರಡು ರೊಟ್ಟಿ, ಒಂದು ಸ್ವಲ್ಪ ಅನ್ನ ಉಳಿದಿತ್ತು, ಮತ್ತು ಪಲ್ಯನೂ ಉಳಿದಿತ್ತು. ಪಲ್ಯ ತೆಗೆದ್ಬಿಟ್ಟು ಫ್ರಿಜ್ನಾಗ ಇಟ್ಬಿಟ್ಟೆ, ಯಾಕಂದ್ರೆ ಹೊರಗಿಟ್ರೆ ಸುಮ್ಮನೆ ಅದನ್ನು ಹಾಳು ಮಾಡೋದು ಬೇಡ ಅಂಥೇಳಿ. ಪಲ್ಯ ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸ್. ನೀವು ಒಂದು ಸಲ ಟ್ರೈ ಮಾಡಿರಿ ಸಿಂಪಲ್ಲಾಗಿ. ಈ ರೀತಿ ಮಾಡೋದ್ರಿಂದ ಯಾವುದೇ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಎದೆ ಉರಿ, ಹೊಟ್ಟೆ ಉರಿ ಈ ಥರ ಏನೂ ಬರೋಂಗಿಲ್ಲ ಸಿಂಪಲ್ಲಾಗಿ ಮಾಡ್ಕೊಂಡು ತಿಂದ್ರೆ. ಹಂಗಾಗಿ ನಾನು ಕೂಡ ಸಿಂಪಲ್ಲಾಗಿ ಮಾಡಿದೆ, ಯಾ ಜಾಸ್ತಿ ಮಸಾಲೆ ಪೌಡ್ರ್ ಹಾಕಿ ಮಾಡಿಲ್ಲ ಪಲ್ಯನ. ನೋಡ್ಬೋದು ನಮಿತಾ ಇನ್ನೂ ಓದ್ಕೊತಾ ಇದ್ಲು, ಬರಿತಾ ಇದ್ಲು. ನಾವೇನು ಕೂಡ ನಿಂತಾಳ. ಇನ್ನೇನು ಕೆಲಸ ಎಲ್ಲ ಮುಗೀತು, ಮಕ್ಕೊಳೋದಷ್ಟೇ ಕೆಲಸ ಈಗ. ಇಷ್ಟೇ ಇವತ್ತಿನ ವಿಡಿಯೋ. ಯಾರೆಲ್ಲ ವಿಡಿಯೋ ನೋಡ್ರಿ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. Thanks for watching. Bye friends.